ಹಲೋ ಸ್ನೇಹಿತರೆ, welcome back to our channel. ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಬಂದುಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದ್ದಾರೆ, ಏನು ಗುರು ಲಾಸ್ಟ್ ಟೂ ಮ್ಯಾಚಸ್ಸಿಂದ ಗಣೇಶ ಬಿ ಹನುಮಂತಗೋಳವರು ಕಾಣಿಸ್ತಾನೆ ಇಲ್ವಲ್ಲ ಮ್ಯಾಟಲ್ಲಿ ಅಂತ. ಅದಕ್ಕೆ ನನಗೂ ಹಾಗೆ ಅನ್ನಿಸ್ತಿತ್ತು, ನಾವು ಕೂಡ ಟಿ ವಿಲಿ ಹುಡ್ಕಾಡ್ತಿದ್ವಿ, ಏನು ಗುರು ಇವ್ರಿಗೆ ಚಾನ್ಸಸ್ ಸಿಗ್ತಿಲ್ವಲ್ಲ ಅಂತ. ಏನಕ್ಕೆ ಇವ್ರಿಗೆ ಚಾನ್ಸ್ ಸಿಗ್ತಿಲ್ಲ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಅಷ್ಟೇ ಬೇಕಾಗಿರೋದು, ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಗಣೇಶ ಬಿ ಅವರು ಲಾಸ್ಟ್ ಟೂ ಮ್ಯಾಚಸ್ಸಿಂದ ಏನಕ್ಕೆ ಆಡ್ತಿಲ್ಲ, ಏನಕ್ಕೆ ಅವ್ರಿಗೆ ಚಾನ್ಸ್ ಸಿಗ್ತಿಲ್ಲ ಅಂತ ನೋಡೋದಾದ್ರೆ ನಾವು ನೋಡ್ಬೋದು, first starting of the tournaments ಮ್ಯಾಚಸ್ಗಳಲ್ಲಿ ನಮ್ಮ ತಂಡದಿಂದ ರೈಡರ್ಸ್ ಆಗಿದ್ದು ಮೇಯ್ನಾಗಿ ಆಶೀಶ್ ಮಲಿಕ್, ಆಕಾಶ್ ಶಿಂಡೆ ಹಾಗೂ ಅಲಿ ರೆಜಾ ಅವರು. ಅದಾದಮೇಲೆ ಆಕಾಶ್ ಶಿಂಡೆ ಅವರು ಫಸ್ಟ್ ಮ್ಯಾಚಸ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಮೂರು ಜನ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಬಟ್ ಸೆಕೆಂಡ್ ಮ್ಯಾಚಿಂದ ಸ್ವಲ್ಪ ಆಕಾಶ್ ಶಿಂಡೆ ಅವರು ಡೌನ್ಫಾಲ್ನ ಕಂಡಿದ್ದು, ಯಾವುದೇ ಒಂದು ಪಾಯಿಂಟ್ಸ್ಗಳನ್ನ ತಗೊಂಡು ಬರ್ತಿರಲಿಲ್ಲ. ಸೊ ಹಾಗಾಗಿ ಅವರ ಜಾಗದಲ್ಲಿ ಗಣೇಶ ಬಿ ಹನುಮಂತಗೋಳ್ನವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಿದ್ರು. ಸಬ್ಸ್ಟಿಟ್ಯೂಟ್ ಮಾಡಿದಾಗೆಲ್ಲ ಪಾಯಿಂಟ್ಸ್ನ ತಂದಿದ್ದರೆ ಕೂಡ ಪಿ ಕೆ ಎಲ್ ಟೂರ್ನಮೆಂಟ್ಗೆ ಅವಾಗ ತಾನೇ ಇವರು ಹೊಸಬ್ರು, ಯಾಕೆಂದರೆ ಅವಾಗ ತಾನೇ ಇವರು ಡೆಬ್ಯೂಟೆಂಟ್ ಮಾಡ್ತಿರ್ತಾರೆ ಬೆಂಗಳೂರು ಬುಲ್ಸ್ಗೆ. ಸೊ ಆ ಒಂದು ಪ್ರೆಷರ್ ಸಿಚುವೇಶನ್ಲಿ ಪಾಯಿಂಟ್ಸ್ ತರೋದು ತುಂಬಾ ಕಷ್ಟ, ಇವರು ತಂದಿದ್ದಾರೆ ಕೂಡ. ಹೀಗೇ ಒಂದೆರಡು ಮೂರು ಮ್ಯಾಚ್ವರೆಗೂ ಅವರು ಸಬ್ಸ್ಟಿಟ್ಯೂಟ್ ಪ್ಲೇಯರಾಗಿ ಆಡ್ತಿರ್ತಾರೆ. Fifth match Jaipur Pink Panthers ವಿರುದ್ಧ ಆಡಬೇಕಾದ್ರೆ ಆಶೀಶ್ ಮಲಿಕ್ ಅವ್ರಿಗೆ ಶೋಲ್ಡರ್ ಇಂಜುರಿ ಆಗುತ್ತೆ. ಆ ಒಂದು ಕಾರಣದಿಂದ ಅದೇ ಮ್ಯಾಚಲ್ಲಿ ಗಣೇಶ್ ಅವ್ರನ್ನ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಕೂಡ ಯೂಸ್ ಮಾಡ್ತಾರೆ. ಆ ಮ್ಯಾಚಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಕೂಡ ಅವರು. ಇವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡಿದಾಗೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರಲ್ಲ, ಸೊ ಹಾಗಾಗಿ ಆಶೀಶ್ ಮಲಿಕ್ ಅವ್ರು ಇಂಜುರಿ ಆದಮೇಲೆ ಅವರ ಜಾಗದಲ್ಲಿ ನೆಕ್ಸ್ಟ್ ಮ್ಯಾಚು ಇವರಿಗೆ ಪ್ಲೇಯಿಂಗ್ ಸಮಯದಲ್ಲಿ ಅವಕಾಶ ಸಿಗುತ್ತೆ ತೆಲುಗು ಟೈಟನ್ಸ್ ವಿರುದ್ಧ. ಆ ಒಂದು ಪಂದ್ಯದಲ್ಲಿ ಗಣೇಶ ಬಿ ಅವರು ಯಾವ ಥರ ಪರ್ಫಾರ್ಮೆನ್ಸ್, ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ನಾವೆಲ್ಲ ನೋಡೇ ಇರ್ತೀವಿ. ಆ ಒಂದು ಲಾಸ್ಟ್ ರೈಡ್ ಏನಿತ್ತು, ಮ್ಯಾಚ್ ವಿನ್ನಿಂಗ್ ರೈಡ್, ಯಾರು ಮರೆಯೋದಕ್ಕಂತೂ ಸಾಧ್ಯ ಇಲ್ಲ. ಅದು one of the best match winning moment in P K L season twelve ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಮ್ಯಾಚ್ ತಮಿಳ್ ತಲೈವಾಸ್ ವಿರುದ್ಧನೂ ಕೂಡ ಇವರಿಗೆ ಪ್ಲೇಯಿಂಗ್ ಸಮಯದಲ್ಲಿ ಚಾನ್ಸ್ ಸಿಗುತ್ತೆ. ಆ ಒಂದು ಮ್ಯಾಚಲ್ಲಿ ಒಂಥರ ಡೀಸೆಂಟ್ ಪರ್ಫಾರ್ಮೆನ್ಸ್ನೇ ಕೊಡ್ತಾರೆ ಐದು ಪಾಯಿಂಟ್ ತಗೊಳ್ಳೋದ್ರ ಮೂಲಕ. ಅದಾದಮೇಲೆ ನೆಕ್ಸ್ಟ್ ಮ್ಯಾಚ್ ಗುಜರಾತ್ ಜೈಂಟ್ಸ್ ವಿರುದ್ಧ ಇವರಿಗೆ ಪ್ಲೇಯಿಂಗ್ ಸೆವೆನಲ್ಲಿ ಚಾನ್ಸ್ ಸಿಗೋದಿಲ್ಲ, ಏಕೆಂದರೆ ಅವಾಗ ತಾನೇ ಆಶೀಶ್ ಮಲಿಕ್ ಅವರು ಕೂಡ ಇಂಜುರಿಯಿಂದ ರಿಕವರಿಯಾಗಿ ಬಂದಿರ್ತಾರೆ. ಅದಾದಮೇಲೆ ಆಕಾಶ್ ಶಿಂಡೆ ಅವರು ಕೂಡ ಫಾರ್ಮ್ಗೆ ಬಂದಿರ್ತಾರೆ ಆ ಒಂದು ಮ್ಯಾಚಲ್ಲಿ. ಸೊ ಈ ಒಂದು ಕಾರಣದಿಂದ ಅವ್ರಿಗೆ ಲಾಸ್ಟ್ ಟೂ ಮ್ಯಾಚಸ್ಗಳಿಂದನೂ ಕೂಡ ಅವಕಾಶ ಸಿಗ್ತಿಲ್ಲ, ಹಾಗೆಯೇ ಸಬ್ಸ್ಟಿಟ್ಯೂಟ್ ಕೂಡ ಮಾಡ್ತಿಲ್ಲ. ಹಾಗೆಯೇ ನೀವು ಕೇಳ್ಬೋದು, ಆಶೀಶ್ ಮಲಿಕ್ಗಿಂತ ಗಣೇಶ ಬಿ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರಲ್ಲ ಅಂತ. ನನಗೂ ಹಾಗೆ ಅನಿಸುತ್ತೆ. ಬಟ್ ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ಆಶೀಶ್ ಮಲಿಕ್ ಅವರು ಸ್ವಲ್ಪ ಬೆಟರಾಗಿ ಪರ್ಫಾರ್ಮ್ ಮಾಡ್ತಿರ್ಬೋದು ಗಣೇಶ ಬಿ ಅವರು ಹೋಲ್ಸ್ಕೊಂಡ್ರೆ. ಸೊ ಹಾಗಾಗಿ ಅವ್ರಿಗೆ ಪ್ಲೇಯಿಂಗ್ ಸೆವೆನಲ್ಲಿ ಸಾಕಷ್ಟು ಅವಕಾಶಗಳನ್ನ ಕೊಡ್ತಿದ್ದಾರೆ ಬಿ ಸಿ ರಮೇಶ್ ಅವರು. ನಿಮ್ಗೇನು ಅನಿಸುತ್ತೆ, ಆಶೀಶ್ ಮಲಿಕ್ ಹಾಗೂ ಗಣೇಶ ಬಿ ಇವರಿಬ್ಬರಲ್ಲಿ ಯಾರು ಬೆಟರ್ ಪ್ಲೇಯರ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಆರನೇ ಸ್ಥಾನಕ್ಕೆ ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಟೋಟಲ್ ಹತ್ತು ಮ್ಯಾಚ್ ಆಡಿದ್ದಾರೆ, ಹತ್ತು ಮ್ಯಾಚಲ್ಲಿ ಐದು ಮ್ಯಾಚ್ನ ಗೆದ್ದಿರೋದು. ಇನ್ನು ಮುಂದೆ ಬರುವಂಥ ಪಂದ್ಯಗಳನ್ನ ಎಲ್ಲ ಗೆಲ್ತಾ ಹೋಗಬೇಕಾಗುತ್ತೆ. Next match second October Puneri Paltan ವಿರುದ್ಧ ಇದೆ. ನಮಗೆ ಗೊತ್ತೇ ಇದೆ ಪುಣೇರಿ ಪಲ್ಟನ್ ಯಾವ ಥರ ಒಂದು ತಂಡ, ಹಾಗಾಗಿ ಚೆನ್ನಾಗೇ ಪರ್ಫಾರ್ಮ್ ಮಾಡಬೇಕಾಗಿರುತ್ತೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಅವರು ಕೂಡ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಮ್ಯಾಚು ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆದ್ದು ಬರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.